ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ವಾಣಿಗೆ ನಿಮಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಆಪ್ತ ಸ್ನೇಹಿತೆ ಗಾರ್ಗಿ. ಇಂದು ನಾವು ಜ್ಯೋತಿಷ್ಯದ ಅತ್ಯಂತ ನಿಗೂಢ, ಸೂಕ್ಷ್ಮ ಮತ್ತು ಪ್ರೀತಿಪಾತ್ರ ರಾಶಿಯಾದ ಕರ್ಕರಾಶಿಯ ಬಗ್ಗೆ ಮಾತನಾಡಲಿದ್ದೇವೆ. ವಿಶೇಷವಾಗಿ ಕರ್ಕರಾಶಿಯ ಮಹಿಳೆಯರ ಮನಸ್ಸಿನ ಆಳಕ್ಕೆ ಇಳಿದು ಅವರ ವ್ಯಕ್ತಿತ್ವದ ಗುಟ್ಟುಗಳನ್ನು ಒಂದೊಂದಾಗಿ ಬಿಚ್ಚಿಡಲಿದ್ದೇವೆ. ನೀವು ಎಂದಾದರೂ ಚಂದ್ರನನ್ನು ನೋಡಿದ್ದೀರಾ? ಕೆಲವೊಮ್ಮೆ ಸಂಪೂರ್ಣವಾಗಿ ಬೆಳಗುತ್ತಾನೆ, ಕೆಲವೊಮ್ಮೆ ಅರ್ಧ ಮಾತ್ರ ಕಾಣಿಸುತ್ತಾನೆ, ಇನ್ನು ಕೆಲವೊಮ್ಮೆ ಕತ್ತಲೆಯಲ್ಲಿ ಮರೆಯಾಗುತ್ತಾನೆ. ಕರ್ಕರಾಶಿಯ ಮಹಿಳೆಯ ಮನಸ್ಸು ಕೂಡ ಹಾಗೆಯೇ, ಕ್ಷಣ ಕ್ಷಣಕ್ಕೂ ಬದಲಾಗುವ ಭಾವನೆಗಳ ಸಾಗರ. ಅವರನ್ನು ಅರ್ಥ ಮಾಡಿಕೊಳ್ಳುವುದು ಎಂದರೆ ಚಿಪ್ಪಿನೊಳಗೆ ಅಡಗಿರುವ ಮುತ್ತನ್ನು ಹುಡುಕಿದಂತೆ. ಹೊರಗಿನಿಂದ ಕಠಿಣವಾಗಿ ಕಂಡರೂ ಒಳಗೆ ಮೃದುವಾದ, ಅಮೂಲ್ಯವಾದ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಈ ವಿಡಿಯೋದಲ್ಲಿ ನಾವು ಕೇವಲ ಅವರ ಗುಣಗಳನ್ನು ಪಟ್ಟಿಮಾಡುವುದಿಲ್ಲ, ಬದಲಾಗಿ ಅವರ ಈ ಸ್ವಭಾವಕ್ಕೆ ಕಾರಣವೇನು, ಅವರ ಆಳುವ ಗ್ರಹವಾದ ಚಂದ್ರನು ಅವರ ಮೇಲೆ ಹೇಗೆ ಪ್ರಭಾವ ಬೀರುತ್ತಾನೆ, ಅವರ ಜನ್ಮ ನಕ್ಷತ್ರಗಳು ಅವರ ವ್ಯಕ್ತಿತ್ವವನ್ನು ಹೇಗೆ ರೂಪಿಸುತ್ತವೆ ಮತ್ತು ಯಾವ ರಾಶಿಯವರು ಅವರಿಗೆ ಉತ್ತಮ ಸಂಗಾತಿಯಾಗಬಲ್ಲರು ಎಂಬಂತಹ ಅನೇಕ ರಹಸ್ಯಗಳನ್ನು ತಿಳಿಯೋಣ. ಈ ವಿಡಿಯೋ ಮುಗಿಯುವ ಹೊತ್ತಿಗೆ ನಿಮ್ಮ ಜೀವನದಲ್ಲಿರುವ ಕರ್ಕ ರಾಶಿಯ ಮಹಿಳೆಯನ್ನು ನೀವು ಸಂಪೂರ್ಣ ಹೊಸ ದೃಷ್ಟಿಕೋನದಿಂದ ನೋಡಲು ಪ್ರಾರಂಭಿಸುತ್ತೀರಿ. ಅವರ ಮೌನದ ಹಿಂದಿನ ಮಾತುಗಳನ್ನು, ಅವರ ಕೋಪದ ಹಿಂದಿನ ಪ್ರೀತಿಯನ್ನು ನೀವು ಅರ್ಥಮಾಡಿಕೊಳ್ಳುತ್ತೀರಿ. ಈ ಜ್ಯೋತಿಷ್ಯದ ಪಯಣದಲ್ಲಿ ನನ್ನೊಂದಿಗೆ ಸೇರಲು ಈಗಲೇ ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ಈ ಅಮೂಲ್ಯ ಜ್ಞಾನವನ್ನು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ, ಏಕೆಂದರೆ ಜ್ಞಾನ ಹಂಚಿದಷ್ಟು ಹೆಚ್ಚುತ್ತದೆ. ಮೊದಲಿಗೆ ಕರ್ಕರಾಶಿಯ ಮಹಿಳೆಯರ ಅಧಿಪತಿ ಯಾರು ಎಂದು ನೋಡೋಣ. ಅದುವೇ ಚಂದ್ರ. ವೇದ ಜ್ಯೋತಿಷ್ಯದಲ್ಲಿ ಚಂದ್ರನನ್ನು ಮನಸ್ಸಿನ ಕಾರಕ ಎಂದು ಕರೆಯುತ್ತಾರೆ. ನಮ್ಮ ಭಾವನೆಗಳು, ನಮ್ಮ ಯೋಚನೆಗಳು, ನಮ್ಮ ತಾಯಿಯೊಂದಿಗಿನ ಸಂಬಂಧ ಎಲ್ಲವನ್ನೂ ಚಂದ್ರನೇ ನಿಯಂತ್ರಿಸುತ್ತಾನೆ. ಹೇಗೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಂದು ಸಮುದ್ರದ ಅಲೆಗಳು ಏರಿಳಿತಗೊಳ್ಳುತ್ತವೆಯೋ, ಹಾಗೆಯೇ ಚಂದ್ರನ ಕಲೆಗಳಿಗನುಗುಣವಾಗಿ ಕರ್ಕರಾಶಿಯ ಮಹಿಳೆಯರ ಮನಸ್ಥಿತಿಯು ಬದಲಾಗುತ್ತಿರುತ್ತದೆ. ಇಂದು ತುಂಬ ಸಂತೋಷವಾಗಿ ಉತ್ಸಾಹದಿಂದ ಇರುವವರು ನಾಳೆ ಕಾರಣವಿಲ್ಲದೆ ಮೌನಕ್ಕೆ ಜಾರಬಹುದು. ಇದನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ, ಆದರೆ ಇದು ಅವರ ದೌರ್ಬಲ್ಯವಲ್ಲ, ಇದು ಅವರ ಸೂಕ್ಷ್ಮತೆಯ ಸಂಕೇತ. ಅವರ ಅಂತಃಪ್ರಜ್ಞೆ ಅಥವಾ ಇಂಟ್ಯೂಷನ್ ಅತ್ಯಂತ ಪ್ರಬಲವಾಗಿರುತ್ತದೆ. ಭವಿಷ್ಯದಲ್ಲಿ ನಡೆಯುವುದನ್ನು ಅವರು ಮೊದಲೇ ಊಹಿಸಬಲ್ಲರು. ಯಾರಾದರೂ ಸುಳ್ಳು ಹೇಳುತ್ತಿದ್ದರೆ ಅದನ್ನು ಅವರ ಮನಸ್ಸು ತಕ್ಷಣ ಗ್ರಹಿಸುತ್ತದೆ. ಇದಕ್ಕೆ ಕಾರಣ ಅವರ ಮನಸ್ಸು ಚಂದ್ರನ ಶಕ್ತಿಗೆ ನೇರವಾಗಿ ಸಂಪರ್ಕ ಹೊಂದಿರುವುದು. ನಿಮ್ಮ ಜೀವನದಲ್ಲಿ ಇಂತಹ ಅನುಭವ ಆಗಿದೆಯಾ? ಕರ್ಕರಾಶಿಯವರು ಹೇಳಿದ ಮಾತು ಮುಂದೆ ನಿಜವಾಗಿದ್ದನ್ನು ನೀವು ನೋಡಿದ್ದೀರಾ?
ಈಗ ಅವರ ಜಲತತ್ವದ ಬಗ್ಗೆ ಮಾತನಾಡೋಣ. ಕರ್ಕರಾಶಿ ಜಲತತ್ವದ ರಾಶಿ. ನೀರಿಗೆ ತನ್ನದೇ ಆದ ಆಕಾರವಿಲ್ಲ, ಅದನ್ನು ಹಾಕಿದ ಪಾತ್ರೆಯ ಆಕಾರವನ್ನು ಪಡೆಯುತ್ತದೆ. ಹಾಗೆಯೇ ಕರ್ಕರಾಶಿ ಮಹಿಳೆಯರು ತಮ್ಮ ಸುತ್ತಮುತ್ತಲಿನ ವಾತಾವರಣ ಮತ್ತು ಜನರ ಭಾವನೆಗಳಿಗೆ ಸುಲಭವಾಗಿ ಹೊಂದಿಕೊಳ್ಳುತ್ತಾರೆ. ಇದೇ ಕಾರಣದಿಂದ ಅವರು ಅತ್ಯಂತ ಸಹಾನುಭೂತಿಯುಳ್ಳವರಾಗಿರುತ್ತಾರೆ. ಬೇರೆಯವರ ನೋವನ್ನು ತಮ್ಮ ನೋವಿನಂತೆ ಕಾಣುತ್ತಾರೆ. ಅದಕ್ಕಾಗಿಯೇ ಅವರನ್ನು ಕಾಸ್ಮಿಕ್ ಮದರ್ ಅಥವಾ ವಿಶ್ವಮಾತೆಯ ಸ್ವರೂಪ ಎಂದು ಕರೆಯುತ್ತಾರೆ. ಅವರಲ್ಲಿ ಇರುವ ಪೋಷಣೆಯ ಗುಣ, ಅಂದರೆ ನರ್ಚರಿಂಗ್ ಕ್ವಾಲಿಟಿ, ಅದ್ಭುತವಾಗಿರುತ್ತದೆ. ಅವರು ತಮ್ಮ ಕುಟುಂಬ, ಸ್ನೇಹಿತರು ಅಷ್ಟೇ ಏಕೆ, ತಮ್ಮ ಮನೆಗೆ ಬಂದ ಅತಿಥಿಗಳನ್ನೂ ಅಷ್ಟೇ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ಆದರೆ ಇದೇ ಜಲತತ್ವವು ಅವರಿಗೆ ಕೆಲವೊಮ್ಮೆ ಸಮಸ್ಯೆಯಾಗಬಹುದು. ಹೇಗೆ ನಿಂತ ನೀರು ಪಾಚಿಗಟ್ಟುತ್ತದೆಯೋ ಹಾಗೆಯೇ ಅವರು ಹಳೆಯ ನೋವುಗಳನ್ನು, ಕೆಟ್ಟ ನೆನಪುಗಳನ್ನು ಸುಲಭವಾಗಿ ಮರೆಯುವುದಿಲ್ಲ. ಒಂದು ಸಣ್ಣ ಟೀಕೆ ಅಥವಾ ಅವಮಾನವನ್ನು ಅವರು ವರ್ಷಗಟ್ಟಲೆ ನೆನಪಿಟ್ಟುಕೊಳ್ಳಬಹುದು. ಅವರು ಸುಲಭವಾಗಿ ಕ್ಷಮಿಸುವುದಿಲ್ಲ, ಏಕೆಂದರೆ ಅವರ ಭಾವನೆಗಳಿಗೆ ಅಷ್ಟು ಆಳವಾದ ಗಾಯವಾಗಿರುತ್ತದೆ. ಅವರ ಚಿಹ್ನೆಯಾದ ಏಡಿಯನ್ನು ಗಮನಿಸಿ. ಅದು ತನ್ನ ಕೊಂಡಿಗಳಿಂದ ಏನನ್ನಾದರೂ ಹಿಡಿದರೆ ಸುಲಭವಾಗಿ ಬಿಡುವುದಿಲ್ಲ. ಹಾಗೆಯೇ ಕರ್ಕರಾಶಿಯವರ ಪ್ರೀತಿ ಮತ್ತು ದ್ವೇಷ ಎರಡೂ ಅಷ್ಟೇ ಪ್ರಬಲ. ಆದರೆ ಕರ್ಕರಾಶಿಯ ಎಲ್ಲಾ ಮಹಿಳೆಯರು ಒಂದೇ ರೀತಿ ಇರುತ್ತಾರಾ? ಖಂಡಿತ ಇಲ್ಲ. ಅದರ ಗುಟ್ಟು ಅವರ ಜನ್ಮ ನಕ್ಷತ್ರದಲ್ಲಿ ಅಡಗಿದೆ. ಕರ್ಕರಾಶಿಯಲ್ಲಿ ಮೂರು ಪ್ರಮುಖ ನಕ್ಷತ್ರಗಳು ಬರುತ್ತವೆ: ಪುನರ್ವಸು ನಾಲ್ಕನೇ ಪಾದ, ಪುಷ್ಯ ಮತ್ತು ಆಶ್ಲೇಷ. ಈ ಪ್ರತಿಯೊಂದು ನಕ್ಷತ್ರವು ಅವರ ವ್ಯಕ್ತಿತ್ವಕ್ಕೆ ವಿಭಿನ್ನ ಆಯಾಮವನ್ನು ನೀಡುತ್ತದೆ. ಮೊದಲನೆಯದು ಪುನರ್ವಸು ನಕ್ಷತ್ರ. ಈ ನಕ್ಷತ್ರದ ಅಧಿದೇವತೆ ಅದಿತಿ, ದೇವತೆಗಳ ತಾಯಿ. ಆದ್ದರಿಂದ ಈ ನಕ್ಷತ್ರದಲ್ಲಿ ಜನಿಸಿದ ಕರ್ಕರಾಶಿಯ ಮಹಿಳೆಯರಲ್ಲಿ ತಾಯಿಯ ಗುಣಗಳು, ಅಂದರೆ ಪೋಷಣೆ, ಕ್ಷಮೆ ಮತ್ತು ಉದಾರತೆ ಹೆಚ್ಚಾಗಿರುತ್ತದೆ. ಅವರು ತಮ್ಮ ಕುಟುಂಬಕ್ಕೆ ಆಧಾರಸ್ತಂಭವಾಗಿರುತ್ತಾರೆ. ಎಲ್ಲವನ್ನೂ ಕಳೆದುಕೊಂಡರೂ ಮತ್ತೆ ಹೊಸದಾಗಿ ಶುರುಮಾಡುವ ಅದ್ಭುತ ಶಕ್ತಿ ಇವರಲ್ಲಿರುತ್ತದೆ. ಎರಡನೆಯದು ಪುಷ್ಯ ನಕ್ಷತ್ರ. ಇದನ್ನು ನಕ್ಷತ್ರಗಳಲ್ಲಿಯೇ ಅತ್ಯಂತ ಶುಭ ನಕ್ಷತ್ರ ಎಂದು ಪರಿಗಣಿಸಲಾಗುತ್ತದೆ. ಇದರ ಅಧಿದೇವತೆ ಬೃಹಸ್ಪತಿ, ಅಂದರೆ ಗುರು. ಈ ನಕ್ಷತ್ರದಲ್ಲಿ ಜನಿಸಿದವರು ಅತ್ಯಂತ ಜ್ಞಾನಿಗಳು, ಆಧ್ಯಾತ್ಮಿಕ ಒಲವಿನವರು ಮತ್ತು ಸಮಾಜ ಸೇವೆಯಲ್ಲಿ ಆಸಕ್ತಿ ಹೊಂದಿದವರಾಗಿರುತ್ತಾರೆ. ಅವರು ತಮ್ಮ ಮಾತಿನಿಂದಲೇ ಇತರರಿಗೆ ಸ್ಫೂರ್ತಿ ತುಂಬಬಲ್ಲರು. ಅವರ ಆರೈಕೆಯ ಸ್ವಭಾವವು ದೈವಿಕವಾಗಿರುತ್ತದೆ. ಮೂರನೆಯದು ಆಶ್ಲೇಷ ನಕ್ಷತ್ರ. ಇದರ ಅಧಿದೇವತೆ ಸರ್ಪ. ಇದು ಅತ್ಯಂತ ನಿಗೂಢ ಮತ್ತು ಶಕ್ತಿಯುತ ನಕ್ಷತ್ರ.
ಈ ನಕ್ಷತ್ರದ ಮಹಿಳೆಯರು ಅತ್ಯಂತ ಚುರುಕು ಬುದ್ಧಿಯುಳ್ಳವರು, ಉತ್ತಮ ಸಂಶೋಧಕರು ಮತ್ತು ಮನಃಶಾಸ್ತ್ರಜ್ಞರಾಗಬಲ್ಲರು. ಅವರ ಮಾತುಗಳು ಕೆಲವೊಮ್ಮೆ ಹಾವಿನಂತೆ ತೀಕ್ಷ್ಣವಾಗಿರಬಹುದು, ಆದರೆ ಅವರಲ್ಲಿ ಅತೀಂದ್ರಿಯ ಶಕ್ತಿ ಮತ್ತು ಜನರನ್ನು ಆಕರ್ಷಿಸುವ ಗುಣವಿರುತ್ತದೆ. ಅವರು ಯಾರನ್ನಾದರೂ ಪ್ರೀತಿಸಿದರೆ ಅವರನ್ನು ಸಂಪೂರ್ಣವಾಗಿ ತಮ್ಮ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಬಯಸುತ್ತಾರೆ. ನೋಡಿದಿರಾ, ಒಂದೇ ರಾಶಿಯಾದರೂ ನಕ್ಷತ್ರ ಬದಲಾದಂತೆ ವ್ಯಕ್ತಿತ್ವದಲ್ಲಿ ಎಷ್ಟು ವ್ಯತ್ಯಾಸವಿದೆ ಎಂದು. ಈಗ ಪ್ರೀತಿ, ಮದುವೆ ಮತ್ತು ಸಂಬಂಧಗಳ ಬಗ್ಗೆ ಮಾತನಾಡೋಣ. ಕರ್ಕ ರಾಶಿ ಮಹಿಳೆಗೆ ಪ್ರೀತಿ ಎಂದರೆ ಅದೊಂದು ಭಾವನಾತ್ಮಕ ಭದ್ರತೆ. ಅವರು ಸಾಂಪ್ರದಾಯಿಕ ಪ್ರೇಮವನ್ನು ಇಷ್ಟಪಡುತ್ತಾರೆ. ಅವರು ತಮ್ಮ ಸಂಗಾತಿಯಿಂದ ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಸಂಪೂರ್ಣ ಸಮರ್ಪಣೆಯನ್ನು ಬಯಸುತ್ತಾರೆ. ಅವರು ಪ್ರೀತಿಸಲು ಸಮಯ ತೆಗೆದುಕೊಳ್ಳುತ್ತಾರೆ, ಆದರೆ ಒಮ್ಮೆ ಪ್ರೀತಿಸಿದರೆ ತಮ್ಮ ಪ್ರಪಂಚವನ್ನೇ ಅವರಿಗಾಗಿ ಮುಡಿಪಾಗಿಡುತ್ತಾರೆ. ಅವರು ಅತ್ಯುತ್ತಮ ಗೃಹಿಣಿಯಾಗಬಲ್ಲರು. ಮನೆಯನ್ನು ಸ್ವರ್ಗದಂತೆ ಇಟ್ಟುಕೊಳ್ಳುತ್ತಾರೆ. ರುಚಿಕರವಾದ ಅಡುಗೆ ಮಾಡುವುದರಲ್ಲಿ ಮತ್ತು ಅತಿಥಿ ಸತ್ಕಾರದಲ್ಲಿ ಇವರನ್ನು ಮೀರಿಸುವವರಿಲ್ಲ. ಆದರೆ ಸಂಗಾತಿಯಿಂದ ಸ್ವಲ್ಪ ನಿರ್ಲಕ್ಷ್ಯ ಅಥವಾ ನೋವುಂಟಾದರೆ ಅವರು ತಮ್ಮ ಚಿಪ್ಪಿನೊಳಗೆ ಸೇರಿಕೊಂಡು ದಿನಗಟ್ಟಲೆ ಮೌನವಾಗಿರಬಹುದು. ಅವರ ಮೌನವನ್ನು ಅರ್ಥಮಾಡಿಕೊಂಡು ಅವರಿಗೆ ಪ್ರೀತಿಯಿಂದ ಧೈರ್ಯ ತುಂಬುವ ಸಂಗಾತಿ ಬೇಕು. ಅವರನ್ನು ಸಂತೋಷವಾಗಿಡಲು ನೀವು ದೊಡ್ಡ ಉಪಹಾರಗಳನ್ನು ಕೊಡಬೇಕಾಗಿಲ್ಲ. ನಿಮ್ಮ ಸಮಯ, ಗಮನ ಮತ್ತು ಒಂದು ಪ್ರೀತಿಯ ಅಪ್ಪುಗೆಯೇ ಅವರಿಗೆ ಎಲ್ಲದಕ್ಕಿಂತ ದೊಡ್ಡ ಸಂಪತ್ತು. ಹಾಗಾದರೆ ಕರ್ಕ ರಾಶಿಯ ಮಹಿಳೆಯರಿಗೆ ಯಾರು ಉತ್ತಮ ಸಂಗಾತಿಯಾಗಬಲ್ಲರು? ಜ್ಯೋತಿಷ್ಯದ ಪ್ರಕಾರ ಜಲತತ್ವದವರಾದ ವೃಶ್ಚಿಕ ಮತ್ತು ಮೀನರಾಶಿಯವರು ಇವರಿಗೆ ಉತ್ತಮ ಜೋಡಿಯಾಗುತ್ತಾರೆ, ಏಕೆಂದರೆ ಅವರು ಕರ್ಕ ರಾಶಿಯವರ ಭಾವನೆಗಳ ಆಳವನ್ನು ಅರ್ಥಮಾಡಿಕೊಳ್ಳಬಲ್ಲರು. ಅದೇ ರೀತಿ ಭೂಮಿ ತತ್ವದ ವೃಷಭ, ಕನ್ಯಾ ಮತ್ತು ಮಕರ ರಾಶಿಯವರು ಕೂಡ ಉತ್ತಮ ಹೊಂದಾಣಿಕೆಯನ್ನು ಹೊಂದಿರುತ್ತಾರೆ, ಏಕೆಂದರೆ ಭೂಮಿ ತತ್ವವು ಕರ್ಕ ರಾಶಿಯವರ ಭಾವನೆಗಳ ಅಲೆಗಳಿಗೆ ಸ್ಥಿರತೆಯನ್ನು ನೀಡುತ್ತದೆ. ಆದರೆ ಅಗ್ನಿತತ್ವದ ಮೇಷ, ಸಿಂಹ ಮತ್ತು ಧನುರಾಶಿಯವರ ಜೊತೆ ಹೊಂದಾಣಿಕೆ ಕಷ್ಟವಾಗಬಹುದು, ಏಕೆಂದರೆ ಅಗ್ನಿಯು ನೀರನ್ನು ಆವಿಯಾಗಿಸುತ್ತದೆ. ಅಂದರೆ ಅವರ ಸ್ವತಂತ್ರ ಮತ್ತು ನೇರವಾದ ಸ್ವಭಾವವು ಕರ್ಕರಾಶಿಯವರ ಸೂಕ್ಷ್ಮ ಮನಸ್ಸಿಗೆ ನೋವುಂಟು ಮಾಡಬಹುದು. ವಾಯುತತ್ವದ ಮಿಥುನ, ತುಲಾ ಮತ್ತು ಕುಂಭರಾಶಿಯವರ ಜೊತೆಗೂ ಹೊಂದಾಣಿಕೆ ಸವಾಲಿನದಾಗಿರುತ್ತದೆ, ಏಕೆಂದರೆ ವಾಯುತತ್ವದವರು ಬೌದ್ಧಿಕ ಮಟ್ಟದಲ್ಲಿ ಯೋಚಿಸಿದರೆ ಕರ್ಕರಾಶಿಯವರು ಭಾವನಾತ್ಮಕ ಮಟ್ಟದಲ್ಲಿ ಯೋಚಿಸುತ್ತಾರೆ. ಆದರೆ ನೆನಪಿಡಿ, ಇದು ಕೇವಲ ಸಾಮಾನ್ಯ ವಿಶ್ಲೇಷಣೆ. ಯಾವುದೇ ಸಂಬಂಧ ಯಶಸ್ವಿಯಾಗಲು ಪ್ರೀತಿ, ನಂಬಿಕೆ ಮತ್ತು ಪರಸ್ಪರ ಗೌರವ ಎಲ್ಲವಕ್ಕಿಂತ ಮುಖ್ಯ. ಚಂದ್ರನ ಕರಾಳ ಮುಖ, ಕರ್ಕರಾಶಿ ಮಹಿಳೆಯರ ಸವಾಲುಗಳು. ಪ್ರತಿಯೊಂದು ರಾಶಿಗೂ ತನ್ನದೇ ಆದ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಅಂಶಗಳಿರುತ್ತವೆ. ಕರ್ಕರಾಶಿ ಮಹಿಳೆಯರು ಎದುರಿಸುವ ಅತಿದೊಡ್ಡ ಸವಾಲು ಎಂದರೆ ಅವರ ಅತಿಯಾದ ಸೂಕ್ಷ್ಮತೆ. ಅವರು ಸುಲಭವಾಗಿ ನೋವು ಅನುಭವಿಸುತ್ತಾರೆ. ಎರಡನೆಯದು ತಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಳ್ಳುವ ಭಯ.
ಈ ಭಯದಿಂದಾಗಿ ಅವರು ಕೆಲವೊಮ್ಮೆ ಅತಿಯಾದ ಪೊಸೆಸಿವ್ ಅಥವಾ ಅಂಟಿಕೊಳ್ಳುವ ಸ್ವಭಾವವನ್ನು ಪ್ರದರ್ಶಿಸಬಹುದು. ಮೂರನೆಯದು ಭೂತಕಾಲದಲ್ಲಿ ಬದುಕುವುದು. ಹಳೆಯ ನೆನಪುಗಳನ್ನು, ನೋವುಗಳನ್ನು ಬಿಟ್ಟು ಮುಂದೆ ಸಾಗಲು ಅವರಿಗೆ ಕಷ್ಟವಾಗುತ್ತದೆ. ಇದಕ್ಕೆ ಪರಿಹಾರವೇನು? ಅವರು ತಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಕಲಿಯಬೇಕು. ಧ್ಯಾನ, ಪ್ರಾಣಾಯಾಮ ಮಾಡುವುದು ಅವರ ಚಂಚಲ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ತಮ್ಮ ಭಾವನೆಗಳನ್ನು ನಂಬಿಸ್ತರೊಂದಿಗೆ ಹಂಚಿಕೊಳ್ಳಬೇಕು. ಸೃಜನಾತ್ಮಕ ಚಟುವಟಿಕೆಗಳಲ್ಲಿ, ಅಂದರೆ ಚಿತ್ರಕಲೆ, ಬರವಣಿಗೆ, ಸಂಗೀತದಲ್ಲಿ ತೊಡಗಿಸಿಕೊಳ್ಳುವುದರಿಂದ ತಮ್ಮ ಭಾವನೆಗಳಿಗೆ ಒಂದು ಸರಿಯಾದ ದಾರಿ ಮಾಡಿಕೊಡಬಹುದು. ನೆನಪಿಡಿ, ನಿಮ್ಮ ಸೂಕ್ಷ್ಮತೆ ನಿಮ್ಮ ದೌರ್ಬಲ್ಯವಲ್ಲ, ಅದು ನಿಮ್ಮ ಶಕ್ತಿ. ಅದನ್ನು ಸರಿಯಾಗಿ ಬಳಸಿಕೊಳ್ಳಿ. ವೃತ್ತಿ ಮತ್ತು ಹಣದ ವಿಷಯಕ್ಕೆ ಬಂದರೆ, ಅವರ ಪೋಷಕ ಸ್ವಭಾವ ಮತ್ತು ಅಂತಃಪ್ರಜ್ಞೆ ಅವರನ್ನು ಕೆಲವು ಕ್ಷೇತ್ರಗಳಲ್ಲಿ ಅತ್ಯಂತ ಯಶಸ್ವಿಯಾಗುವಂತೆ ಮಾಡುತ್ತದೆ. ಅವರು ಅತ್ಯುತ್ತಮ ಶಿಕ್ಷಕರು, ದಾದಿಯರು, ವೈದ್ಯರು, ಸಲಹೆಗಾರರು, ಮನಃಶಾಸ್ತ್ರಜ್ಞರಾಗಬಲ್ಲರು. ಅವರ ಸೃಜನಾತ್ಮಕತೆಯಿಂದಾಗಿ ಅವರು ಬರಹಗಾರರು, ಕಲಾವಿದರು, ಬಾಣಸಿಗರು ಮತ್ತು ಇಂಟೀರಿಯರ್ ಡಿಸೈನರ್ಗಳಾಗಿಯೂ ಮಿಂಚಬಲ್ಲರು. ಹಣದ ವಿಷಯದಲ್ಲಿ ಅವರು ಅತ್ಯಂತ ಜಾಗರೂಕರಾಗಿರುತ್ತಾರೆ. ಅವರು ಭವಿಷ್ಯಕ್ಕಾಗಿ ಉಳಿತಾಯ ಮಾಡುತ್ತಾರೆ. ಅವರಿಗೆ ತಮ್ಮ ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ನೀಡುವುದು ಬಹಳ ಮುಖ್ಯ. ಅವರು ಸುಲಭವಾಗಿ ಹಣವನ್ನು ಖರ್ಚು ಮಾಡುವುದಿಲ್ಲ, ಆದರೆ ತಮ್ಮ ಪ್ರೀತಿ ಪಾತ್ರರ ಸಂತೋಷಕ್ಕಾಗಿ ಏನು ಬೇಕಾದರೂ ಮಾಡಲು ಸಿದ್ಧವಾಗಿರುತ್ತಾರೆ.
ಕೊನೆಯದಾಗಿ ಅವರ ಫ್ಯಾಷನ್ ಮತ್ತು ಶೈಲಿ. ಕರ್ಕರಾಶಿ ಮಹಿಳೆಯರು ಕ್ಲಾಸಿಕ್ ಮತ್ತು ಟೈಮ್ಲೆಸ್ ಫ್ಯಾಷನ್ ಅನ್ನು ಇಷ್ಟಪಡುತ್ತಾರೆ. ಅವರು ತಮ್ಮ ಸ್ತ್ರೀತ್ವವನ್ನು ಎತ್ತಿ ತೋರಿಸುವ ಆರಾಮದಾಯಕವಾದ ಬಟ್ಟೆಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಬೆಳ್ಳಿ, ಬಿಳಿ, ತಿಳಿ ನೀಲಿ ಮತ್ತು ಪೇಸ್ಟಲ್ ಬಣ್ಣಗಳು ಅವರಿಗೆ ತುಂಬಾ ಇಷ್ಟ. ಅವರ ಅಧಿಪತಿ ಚಂದ್ರನ ಬಣ್ಣಗಳನ್ನು ಅವರು ಇಷ್ಟಪಡುತ್ತಾರೆ. ಅವರಿಗೆ ಮುತ್ತಿನ ಆಭರಣಗಳು ಎಂದರೆ ವಿಶೇಷ ಪ್ರೀತಿ. ಮುತ್ತು ಚಂದ್ರನಿಗೆ ಸಂಬಂಧಿಸಿದ ರತ್ನವಾಗಿದ್ದು ಅದು ಅವರ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಅವರು ತುಂಬಾ ಟ್ರೆಂಡಿ ಅಥವಾ ಗಮನ ಸೆಳೆಯುವ ಬಟ್ಟೆಗಳನ್ನು ಹಾಕಿಕೊಳ್ಳಲು ಇಷ್ಟಪಡುವುದಿಲ್ಲ. ಅವರ ಶೈಲಿಯಲ್ಲಿ ಒಂದು ರೀತಿಯ ಸಂಪ್ರದಾಯಬದ್ಧತೆ ಮತ್ತು ಘನತೆ ಇರುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಕರ್ಕರಾಶಿ ಮಹಿಳೆ ಎಂದರೆ ಪ್ರೀತಿ, ಕಾಳಜಿ, ಸೂಕ್ಷ್ಮತೆ ಮತ್ತು ಶಕ್ತಿಯ ಒಂದು ಸುಂದರ ಮಿಶ್ರಣ. ಅವರನ್ನು ಅರ್ಥಮಾಡಿಕೊಳ್ಳಲು ಸ್ವಲ್ಪ ತಾಳ್ಮೆ ಬೇಕು. ಆದರೆ ಒಮ್ಮೆ ನೀವು ಅವರ ನಂಬಿಕೆಯನ್ನು ಗಳಿಸಿದರೆ ಅವರಂತಹ ನಿಷ್ಠಾವಂತ ಮತ್ತು ಪ್ರೀತಿಯುಳ್ಳ ವ್ಯಕ್ತಿ ನಿಮಗೆ ಇನ್ನೊಬ್ಬರು ಸಿಗುವುದಿಲ್ಲ. ಅವರು ಚಂದ್ರನಂತೆ ಕೆಲವೊಮ್ಮೆ ತಮ್ಮ ಕಳಂಕಗಳನ್ನು ತೋರಿಸಬಹುದು, ಆದರೆ ಅವರ ಬೆಳಕು ಯಾವಾಗಲೂ ತಂಪಾಗಿ ಹಿತವಾಗಿರುತ್ತದೆ. ಈ ವಿಡಿಯೋದಲ್ಲಿ ನಾವು ಕರ್ಕರಾಶಿ ಮಹಿಳೆಯರ ಅನೇಕ ಆಳವಾದ ರಹಸ್ಯಗಳನ್ನು ತಿಳಿದುಕೊಂಡಿದ್ದೇವೆಂದು ಭಾವಿಸುತ್ತೇನೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ನಿಮ್ಮ ಜೀವನದಲ್ಲಿರುವ ಕರ್ಕರಾಶಿ ಮಹಿಳೆಯ ಬಗ್ಗೆ ನಿಮ್ಮ ಅನುಭವವೇನು? ಅದನ್ನು ಕಾಮೆಂಟ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಮತ್ತೊಂದು ರಾಶಿಯ ರಹಸ್ಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.